ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma channu lifestyle. ಇವತ್ತಿನ ವಿಡಿಯೋದಲ್ಲಿ ನಾನು ಚೂಡಿದಾರ್ ಟಾಪ್ ಕಟಿಂಗ್ನ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನೆಲ್ಲ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ನೋಡ್ರಿ. ನೀವು ಟಾಪ್ನ ಅಳತೆ ತೊಗೊಂಡು ಮೆಜರ್ಮೆಂಟ್ ಬರೆದಿಟ್ಕೊಂಡ್ರೆ ಅದ್ರ ಥರನೇ ಹಾಕೋತಾ ಹೋಗ್ರಿ. ಇಲ್ಲ ಅಂತಂದ್ರೆ ಸ್ಟಾರ್ಟಿಂಗ್ ಏನಾದರೂ ಬಿಗಿನರ್ಸ್ ಹೊಲಿಯೋರಿದ್ರೆ ನೀವು ಮೆಜರ್ಮೆಂಟ್ ಟಾಪ್ನ ತೊಗೊಂಡು ಅಳತೆ ಮಾಡ್ತಾ ಕಟಿಂಗ್ ಮಾಡಿದ್ರಿ ಅಂತಂದ್ರೆ ತುಂಬ ಈಸಿ ಆಕೈತಿ. ನೋಡ್ರಿ, ಇದು ಅಳತೆ ಟಾಪು ಮತ್ತು ನೆಕ್ಸ್ಟ್ ಇದು ಬಟ್ಟೆ ಪೀಸು. ಫಸ್ಟ್ ಇದರಲ್ಲಿ ಅಳತೆ ತಗೋತಾನೆ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಫಸ್ಟ್ ಈಗ ಇಲ್ಲಿಂದ ಇಲ್ಲಿಗೆ ನಾವು ಟಾಪಿನ ಉದ್ದ ಎಷ್ಟೈತೆ ಅಂತೇಳಿ ಫಸ್ಟ್ ನೋಡ್ಕೋಬೇಕು. ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಟಾಪಿಂದು ರೆಡಿ ಇರೋದು ಎಷ್ಟೈತಿ, 31 ಇಂಚ್ ಐತಿ. ನಾವು 2 ಇಂಚು ಎಕ್ಸ್ಟ್ರಾ ತಗೋಬೇಕು. ಅಂದರೆ ಇಲ್ಲಿ ಫೋಲ್ಡಿಂಗಿಗೆ ಮತ್ತು ಮ್ಯಾಲೆ ಭುಜಕ್ಕೆ ಹೋಗ್ತೈತಲ್ಲ, ಹಂಗಾಗಿ 2 ಇಂಚ್ ಎಕ್ಸ್ಟ್ರಾ ತಗೋಬೇಕು. ರೆಡಿ ಇರೋದು 31 ಐತಿ. ಇವಾಗ ನಾನು 33 ಇಂಚಿನ ಈಗ ಟಾಪಿನ ಉದ್ದನ ತೊಗೊಳಕತ್ತೀನಿ. ಫಸ್ಟ್ ಇಲ್ಲೊಂದು ಸ್ಟ್ರೇಟಾಗಿ ಲೈನ್ ಹಾಕೋರಿ, ಯಾಕಂದ್ರೆ ಇಲ್ಲಿ ಬಟ್ಟೆ ಸ್ಟ್ರೇಟ್ ಇಲ್ಲ, ಹಾಗಾಗಿ ಇಲ್ಲೊಂದು ಲೈನ್ ಹಾಕೋತೀನಿ ನಾನು. ನೆಕ್ಸ್ಟ್ ಇವಾಗ ಇಲ್ಲಿಂದ ಈ ಮಾರ್ಕಿಂದ ಹಿಡಿದು 33 ಇಂಚು ತಗೋರಿ ಉದ್ದನ. ನೆಕ್ಸ್ಟ್ ಚೆಸ್ಟ್ ಮೆಜರ್ಮೆಂಟ್ ಎಷ್ಟೈತೆ ಅಂತೇಳಿ ಫಸ್ಟ್ ನೋಡ್ಕೋಬೇಕು. ನೋಡ್ರಿ, ಚೆಸ್ಟ್ ಮೆಜರ್ಮೆಂಟ್ ಇಲ್ಲಿಂದ ಇಲ್ಲಿಗೆ ಎಷ್ಟೈತಿ ಅಂತಂದ್ರೆ 15 ಇಂಚ್ ಐತಿ. 15ನ ಅರ್ಧ ಮಾಡ್ಕೋರಿ. ನೋಡ್ರಿ, 15ನ ಅರ್ಧ ಮಾಡಿದ್ರೆ ಎಷ್ಟು ಬರುತ್ತಾ, 7.5 ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಬರ್ತೈತಿ. ಇಲ್ಲಿ ಐತಿ 7.5 ರೆಡಿ ಇರೋದು ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 2 ಇಂಚ್ ಸ್ಟಿಚಿಂಗ್ ಮಾರ್ಜಿನಿಗೆ ಎಕ್ಸ್ಟ್ರಾ ತಗೋರಿ. ನೆಕ್ಸ್ಟ್ ಇದಾದ ನಂತರ ನೆಕ್ ಬಿಡುತ್ತೆ 2 ಇಂಚ್, ಭುಜ 3.5 ಇಂಚ್ ತಗೋರಿ, ಆರ್ಮೋಲ್ 6 ಇಂಚನ್ನು ತಗೋರಿ. ಇಲ್ಲ ಆರ್ಮೋಲ್ ನಿಮಗೆ ಗೊತ್ತಾಗಂಗಿಲ್ಲ ಹಾಕಕ್ಕಂತಂದ್ರ ಟಾಪಲ್ಲಿ ಒಂದ್ಸರಿ ಅಳತೆ ಮಾಡ್ಕೋರಿ. ಅಳತೆ ಮಾಡ್ಕೊಂಡು ಎಷ್ಟೈತೆ ಅಂತ ನೋಡ್ಕೊಂಡು ತಗೋರಿ. ಈ ಥರ ಭುಜ ಜಾಯಿಂಟಿಂದ ಹಿಡಿದು ಈ ಥರ ಸ್ಟ್ರೇಟಾಗಿ ತಗೋರಿ. ತಗೊಂಡು ಫೋಲ್ಡ್ ಮಾಡಿರಿ. ಇಲ್ಲಿ ಟೇಪ್ ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡಿದ್ರೆ ನೋಡ್ರಿ, ಇಲ್ಲಿಂದ ಇಲ್ಲಿ ಕರೆಕ್ಟ್ 6 ಇಂಚ್ ಐತಿ. ಹಂಗಾಗಿ ನಾನು ಆರ್ಮೋಲ್ ಶೇಪ್ನ 6 ಇಂಚ್ಗೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಮುಂದೆ ಫ್ರಂಟ್ ನೆಕ್ ಬಿಡುತ್ತೆ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ನೋಡ್ರಿ, 5.5 ಇಂಚ್ ಐತಿ. ಇಲ್ಲಿಂದ 5.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋರಿ.
ನಿಮಗೆ ಡಿಸೈನ್ ಬೇಕಾದ್ರೆ ನೀವು ಡಿಸೈನ್ ಮಾಡ್ಕೋರಿ, ಇಲ್ಲ ಸಿಂಪಲ್ ಆಗಿ ತೆಗಿತೀನಿ ಅಂತಂದ್ರೆ ಸಿಂಪಲ್ ಆಗಿ ಆದ್ರೆ ಮಾರ್ಕ್ ಮಾಡ್ಕೋರಿ. ನೆಕ್ಸ್ಟ್ ಇದಾದ ನಂತರ ಇಲ್ಲಿಂದ ನೋಡ್ರಿ ಚೂಡಿದಾರ್ದು ಕಟ್ ಎಷ್ಟು ಇಟ್ರ ಅಂತೇಳಿ ಫಸ್ಟ್ ಅಳತೆನ ಮಾಡ್ಕೋಬೇಕು. ಇಲ್ಲಿಂದ ನೋಡ್ರಿ ಕಟ್ ಎಷ್ಟು ಇಟ್ಟಾರ ಅಂತಂದ್ರೆ 12.5 ಇಂಚ್ ತಗೊಂಡಿದಾರ. ಇಲ್ಲಿ ನೋಡ್ರಿ ಆರ್ಮೋಲಿಂದ ಹಿಡಿದು ನಾವು 12.5 ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು ಫಸ್ಟ್. ಮತ್ತು ನೆಕ್ಸ್ಟ್ 12ರ ಅರ್ಧ ಈ ಥರ ಟೇಪ್ನ ಫೋಲ್ಡ್ ಮಾಡ್ರಿ, ಇದ್ರ ಅರ್ಧಕ್ಕೆ ಒಂದು ಮಾರ್ಕ್ನ ಮಾಡ್ರಿ. ನೋಡ್ರಿ ಈ ಪಾಯಿಂಟ್ ನಮಗೆ ಸೊಂಟದ ಸುತ್ತಳತೆ ಆಗಿರ್ತೈತಿ. ಇದನ್ನೇನು ಮತ್ತೆ ನಾವು ವಾಪಸ್ ಅಳತೆ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಈ ಥರ ಮಾಡ್ಕೊಂಡ್ಬಿಟ್ರೆ ಕರೆಕ್ಟಾಗಿ ಬರುತ್ತೆ. ಮತ್ತು ನೆಕ್ಸ್ಟ್ ನಮ್ಗೆ ಈ ಪಾಯಿಂಟ್ ಹಿಪ್ ಮೆಜರ್ಮೆಂಟ್ ಮತ್ತು ಕಟ್ಟನ್ನು ಮೆಜರ್ಮೆಂಟನ್ನು ಕರೆಕ್ಟ್ ಇಲ್ಲಿಗೆ ಬರುತ್ತೆ, ಮತ್ತು ಹಿಪ್ ಮೆಜರ್ಮೆಂಟನ್ನು ಬರುತ್ತೆ, ಎರಡು ಇಲ್ಲಿಗೆ ಬರ್ತಾವೆ. ನೆಕ್ಸ್ಟ್ ಇದಾದ ನಂತರ ಇಲ್ಲಿಂದ ನೋಡ್ರಿ ಇಲ್ಲಿ ಸೊಂಟ ಸುತ್ತಳತೆ ಇರ್ತೈತಲ್ಲ, ಇಲ್ಲಿ 1 ಇಂಚು ಒಳಗಡೆ ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡ್ಕೊಂಡು ಈ ಥರ ಶೇಪ್ನ ತಕ್ಕೋರಿ. ಇಲ್ಲಿನ ಸೇಮ್ ಇದೇ ಥರನೇ ಇದು ನಾವು ಸ್ಟಿಚ್ ಮಾಡುವಾಗ ಸೇಮ್ ಇದೇ ಥರನೇ ಇಲ್ಲಿ ಸ್ಟಿಚಿಂಗ್ನ ಮಾಡ್ಕೋಬೇಕು. ನೆಕ್ಸ್ಟ್ ಲಾಸ್ಟಲ್ಲಿ ಇಲ್ಲಿ ವೆಸ್ಟ್ ಪಾರ್ಟ್ ಅಂತೇಳಿ ಇಲ್ಲಿ 12ಕ್ಕೆ ಒಂದು ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡ್ಕೊಂಡು ನೀಟಾಗಿ ಈ ಥರ ಇಲ್ಲಿ ಲೈನ್ನ ಹಾಕ್ರಿ. ನೋಡ್ರಿ ಚೂಡಿದಾರ್ದು ಫ್ರಂಟ್ ಪಾರ್ಟ್ ಕಟಿಂಗ್ ಮುಗೀತು. ಇವಾಗ ನೆಕ್ಸ್ಟ್ ಬ್ಯಾಕ್ ಪಾರ್ಟ್ ಮಾಡ್ಕೊಳ್ಳೋಣ. ಇಲ್ಲೆಲ್ಲ ನಮ್ಗೆ ಇಲ್ಲಿವರೆಗೂ ನಮ್ಗೆ ಸ್ಟಾರ್ಟಿಂಗ್ ಸ್ಟಿಚ್ ಬರಬೇಕು. ಇದು ನೆಕ್ಸ್ಟ್ ನಮ್ಗೆ ಇಲ್ಲಿಂದ ಹಿಡಿದು ಇದೆಲ್ಲ ನಮ್ಗೆ ಸ್ಟಿಚಿಂಗ್ ಮಾರ್ಜಿನ್ ಇದು. ನೆಕ್ಸ್ಟ್ ಪಾರ್ಟ್ ನೆಕ್ಸ್ಟ್ ಇಲ್ಲಿಂದ 1 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಆರ್ಮೋಲ್ ಶೇಪ್ನ ತೆಗೀರಿ. ಇಲ್ಲಿ ಕಟಿಂಗ್ ಮಾಡ್ಕೊಳ್ಳೋಣ.
ನೋಡ್ರಿ, ಇದು ಚೂಡಿದಾರ್ದು ಫ್ರಂಟ್ ಪಾರ್ಟ್. ನೆಕ್ಸ್ಟ್ ಇವಾಗ ಬ್ಯಾಕ್ ಪಾರ್ಟ್ ಕಟಿಂಗ್ ಮಾಡ್ಕೋಣ. ಇದೇ ಪೀಸ್ನ ಸ್ಟ್ರೇಟಾಗಿ ಇಟ್ಕೋರಿ, ಇಟ್ಕೊಂಡು ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡ್ಕೋರಿ. ಪಾರ್ಟ್ ಸೇಮ್ ಅದೇ ರೀತಿನೇ ಮೇಲ್ಗಡೆ ಹಾಕೋರಿ. ಪೀಸ್ ಮೇಲೆ ಹಾಕೊಂಡು ಸೇಮ್ ಎಲ್ಲ ಈ ಥರ ರೌಂಡಾಗಿ ಕಟಿಂಗ್ ಮಾಡ್ಕೋರಿ. ಫಸ್ಟ್ ಕಟಿಂಗ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಅಷ್ಟೇ ಬ್ಯಾಕ್ ಪಾರ್ಟಲ್ಲಿ ಏನಾದರೂ ನಿಮ್ಗೆ ನೆಕ್ ಲೆಂತ್ ಏನಾದರೂ ಹೆಚ್ಚು ಕಡಿಮೆ ಇತ್ತು ಅಂತಂದ್ರೆ, ಇಲ್ಲ ಏನಾರ ಇಲ್ಲಿ ಚೌಕ್ ತೆಗಿಬೇಕು ಇಲ್ಲ ರೌಂಡ್ ತೆಗಿಬೇಕು ಅಂತಂದ್ರೆ ಇಲ್ಲಿ ಕಟಿಂಗ್ನ ಮಾಡ್ಕೊಂಡು ಈ ರೀತಿ ತೆಗೀರಿ. ನೆಕ್ಸ್ಟ್ ನೋಡ್ರಿ, ತೋಳಿನ ಕಟಿಂಗ್ನ ಮಾಡ್ಕೊಳ್ಳೋಣ. ನಾನು ಲಾಂಗ್ ಸ್ಲೀವ್ ಮಾಡ್ಬೇಕಂತ ಅನ್ಕೊಂಡೆ, ಬಟ್ ಇದು ಬಟ್ಟೆ ಕಡಿಮೆ ಐತಿ, ಹಂಗಾಗಿ ನಾನು ಹಾಫ್ ಸ್ಲೀವ್ನ ಕಟಿಂಗ್ ಮಾಡ್ಕೊಳಕತ್ತೀನಿ. ನೀವು ಲಾಂಗ್ ಸ್ಲೀವ್ ಬೇಕಂದ್ರೆ ಲಾಂಗ್ ಸ್ಲೀವ್ನ ಕಟಿಂಗ್ ಮಾಡ್ಕೊರಿ. ಇವಾಗ ನೋಡ್ರಿ, ಫಸ್ಟ್ ಈ ರೀತಿ ಫೋಲ್ಡ್ ಮಾಡ್ಕೊರಿ. ನೆಕ್ಸ್ಟ್ ಇನ್ನೊಂದು ಫೋಲ್ಡ್ ಮಾಡ್ರಿ ಈ ರೀತಿ. ನೋಡ್ರಿ, ನಾವು ತೋಳಿಂದು ಬಿಡ್ತಿ ಯಾವ ರೀತಿ ಇಡಬೇಕು ಅಂತಂದ್ರೆ ಇಲ್ಲಿಂದ ಇಲ್ಲಿಗೆ ನೋಡ್ರಿ ಎಷ್ಟು ಇಟ್ಟಿರ್ತೀರಿ ಫಸ್ಟ್ ನೋಡ್ಕೋಬೇಕು. ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಎಷ್ಟು ಇಟ್ಟಿವಿ ಅಂತಂದ್ರೆ ಸ್ಟಿಚಿಂಗ್ ಮಾರ್ಜಿನ್ ಹಿಡಿದು ಬಟ್ಟೆ ಎಷ್ಟು ಬಂದೈತಿ, 10 ಇಂಚ್ ಬಂದೈತಿ. ನಾವು 10ರೊಳಗೆ 2 ಇಂಚು ಮೈನಸ್ ಮಾಡಿ ತಗೋಬೇಕು. ಮೈನಸ್ ಮಾಡಿ ತಗೊಂಡ್ರೆ 8 ಇಂಚ್ ಬರ್ತೈತಿ. ನಮ್ಗೆ ತೋಳಿನ ಬಿಡ್ತು 8 ಇಂಚು. ಇಲ್ಲಿಂದ 8 ಇಂಚ್ ಒಂದು ಮಾರ್ಕ್ ಮಾಡ್ಕೊಳಕತ್ತೀನಿ. ನೆಕ್ಸ್ಟ್ ತೋಳಿನ ಉದ್ದ ಎಷ್ಟೈತಿ ಅಂತಂದ್ರೆ ನೋಡ್ರಿ, ತೋಳಿನ ಉದ್ದ 3.5 ಐತಿ. ನಾ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಇಡ್ತೀನಿ. ಟೋಟಲ್ ಆಗಿ 4 ಇಂಚ್ ಅಂತ ಕನ್ಸಿಡರ್ ಮಾಡಿ ತೋಳಿನ ಉದ್ದನ 5 ಇಂಚ್ ತಗೋತೀನಿ. 1 ಇಂಚು ಎಕ್ಸ್ಟ್ರಾ ತಗೋಬೇಕು. ತೋಳಿನ ಉದ್ದ ಎಷ್ಟಿರುತ್ತೋ ಅದಕ್ಕಿಂತ 1 ಇಂಚು ಎಕ್ಸ್ಟ್ರಾ ಮಾಡಿ ತಗೋರಿ. ನೆಕ್ಸ್ಟ್ ಇಲ್ಲಿಂದ 2.5 ಒಂದು ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡಿದ ನಂತರ ತೋಳಿನ ಶೇಪ್ ತೆಗೀರಿ. ಒಂದನೇ ಶೇಪ್, ಎರಡನೇ ಶೇಪ್. ಇಲ್ಲಿಂದ 1 ಇಂಚ್ಗೆ ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡ್ಕೊಂಡು ಈ ರೀತಿ ಒಳಗಡೆ ಹಿಂಗೆ ಶೇಪ್ ಹಾಕ್ರಿ. ತುಂಬ ಈಸಿ ಸಿಂಪಲ್ಲಾಗಿ ತೋಳಿನ ಶೇಪ್ ತೆಗಿಬೋದು ನಾವು. ಫಸ್ಟ್ ನೀವು ಪೇಪರಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ತುಂಬ ಈಸಿಯಾಗಿ ಬರ್ತೈತಿ.
ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you for watching.